ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾವು ಇಂದಿನ ಸಂಚಿಕೆಯಲ್ಲಿ ಮಧ್ಯಾಹ್ನದ ಊಟ ಹೇಗಿರಬೇಕು ಅಂತ ನಾವು ತಿಳ್ಕೊಂಡ್ವಿ. ಈಗ ರಾತ್ರಿ ಹೇಗೆ ಊಟ ಇರಬೇಕು, ಅದನ್ನು ಯಾವ ಥರ ಇರಬೇಕು ಅಂತ ಆಯುರ್ವೇದ ಶಾಸ್ತ್ರದಲ್ಲೂ ಹೇಳಿದ್ದಾರೆ, ಜೊತೆಲಿ ಯೋಗದಲ್ಲಿ ಪತಂಜಲಿಯವರು ಮೊದಲೇ ಕೊಟ್ಬಿಟ್ಟಿದ್ದಾರೆ, ಇದೇ ಥರ ಇರಬೇಕು ಆಹಾರ ಅಂತೇಳಿ. ಯೋಗ ರಾತ್ರಿ ಆಹಾರನ ಸುಲಭವಾಗಿ ಜೀರ್ಣ ಆಗುವಂಥ ಆಹಾರಗಳನ್ನು ಸೇವನೆ ಮಾಡಬೇಕು ಅಂತ ಇದೆ. ಸುಲಭವಾಗಿ ಜೀರ್ಣವಾಗುವಂಥ ಆಹಾರಗಳು ಅಂತೇಳಿದರೆ ಲೈಟಾಗಿ ಊಟ ಮಾಡಬೇಕು ಅಂತ ಇದೆ. ನಾವೇನು ಮಾಡ್ತೀವಿ ಇವಾಗ ಏನಾಗಿದೆ, ರಾತ್ರಿ ಸಾಯಂಕಾಲದ ಹೊತ್ತೇ ಎಲ್ಲ ಮದುವೆ ರಿಸೆಪ್ಷನ್ಸ್. ಇವಾಗ ಏನಾಗ್ತಾ ಇದೆ ಅಂತೇಳಿದ್ರೆ, ಹಿಂದಿನ ಕಾಲದಲ್ಲಿ ಮದುವೆಗಳನ್ನು 4 ದಿನ 5 ದಿನ ಮಾಡ್ತಾಯಿದ್ರು. ಇವಾಗ 2 ದಿನ, 2 ದಿನ ಅದನ್ನು ಮದುವೆಗಿಂತ ಮುಂಚೆನೇ ಗಂಡ ಹೆಂಡ್ತಿನ ನಿಲ್ಲಿಸ್ಬಿಡ್ತಾರೆ. ಹೆಣ್ಣು ಗಂಡ ನಿಲ್ಲಿಸ್ಬಿಟ್ಟು ಅವ್ರು ಮೊದಲೇ ಪರಿಚಯ ಆಗಿಬಿಡುತ್ತೆ. ಏನಾಗ್ತಾಯಿದೆ, ನಮ್ಮ ಆಚಾರ ವಿಚಾರಗಳೆಲ್ಲ ಬದಲಾಗ್ತಾ ಇದೆ. ನಮ್ಮ ಅನುಕೂಲಕ್ಕೆ ತಕ್ಕಾಗ ನಾವು ಮಾಡ್ಕೊಳ್ತಾ ಇದ್ದೀವಿ. ಏನಕ್ಕೆ ಅಂತೇಳಿದರೆ, ರಾತ್ರಿ ಯಾರೂ ಬರಲ್ಲ, ಅವ್ರು ರಾತ್ರಿ ಎಲ್ಲ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ರಾತ್ರಿ ರಾತ್ರಿ ಎಲ್ಲ ಬರ್ತಾರೆ, ಬೆಳಿಗ್ಗೆ ಯಾರೂ ಬರಲ್ಲ. ನೀವು ಹಾಗೆ ನೋಡಿ, ಬೆಳಿಗ್ಗೆ ಮುಹೂರ್ತದಲ್ಲಿ ಯಾರೂ ಇರಲ್ಲ, ರಾತ್ರಿನೇ ಎಲ್ಲ. ರಾತ್ರಿನೇ ನಿಮಗೆ ಎಲ್ಲ ಯಾವ ಥರ ಐಟಮ್ಸ್ ಬೇಕು ಎಲ್ಲ ಥರ ಐಟಮ್ಸ್ ಮಾಡಿಬಿಡ್ತಾರೆ. ನೀವು ಅದನ್ನು ತಿನ್ನೋಕ್ಕಾಗಲ್ಲ, ಅಷ್ಟು ವೆರೈಟೀಸ್ ಇರುತ್ತೆ. ನಾವು ಏನು ಮಾಡ್ತಾಯಿದ್ದೀವಿ? ಇದೆಲ್ಲ ನೀತಿ ನಿಯಮಗಳನ್ನು ಮೊದಲೇ ಹೇಳಿದ್ದಾರೆ. ಇದನ್ನು ಬಿಟ್ಬಿಟ್ಟು ನಾವು ಈ ಥರ ಎಲ್ಲ ನಮ್ಮ ಅನುಕೂಲಕ್ಕೆ ತಕ್ಕಾಗ ನಾವು ಬದಲಾವಣೆ ಮಾಡ್ಕೊಳ್ತಾ ಹೋಗ್ತಾ ಇದ್ದರೆ ನಮ್ಮ ಆರೋಗ್ಯ ಏನಾಗುತ್ತೆ? ನಾವು ಯೋಗ ಮಾಡಿದಾಗ ಆಗುತ್ತಾ? ಖಂಡಿತ ಆಗಲ್ಲ. ಅದಕ್ಕೋಸ್ಕರ ರಾತ್ರಿ ನಾವು ಹೋಗಲೇಬೇಕಾಗತ್ತೆ. ಯಾಕಂತ ಹೇಳಿದರೆ ಇವಾಗಿನ ಪರಿಸ್ಥಿತಿ ತಕ್ಕಾಗಿ ನಾವು ನಡ್ಕೊಂಡು ಹೋಗಲೇಬೇಕು, ತಿನ್ನಲೇಬೇಕಾಗತ್ತೆ. ತಿಂದಾಗ ನಾನು ಏನು ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ಆಸನಗಳೆಲ್ಲ ಬಂದಾಗ ನಾನು ಅದನ್ನು ತಿಳಿಸ್ಕೊಡ್ತೀನಿ. ಯಾಕಂತ ಹೇಳಿದರೆ ನಾವು ಇವಾಗ ಈಗಿನ ಪ್ರಪಂಚದಲ್ಲಿ ಇದ್ದೀವಿ, ನಾವು ಪ್ರಪಂಚದಲ್ಲೇ ಬಾಳಬೇಕಾಗತ್ತೆ, ನಾವು ಅದ್ರ ವಿರುದ್ಧವಾಗಿ ಹೋಗೋಕ್ಕಾಗಲ್ಲ. ಅದನ್ನು ಕೂಡ ನಮ್ಮ ಪತಂಜಲಿಯವರು ಹೇಳಿದ್ದಾರೆ. ಅದೇ ಥರ ನಾವು ಇರಬೇಕಾಗತ್ತೆ. ಅದನ್ನು ರಾತ್ರಿ ಊಟ ಸರಳವಾಗಿರಬೇಕು. ಆದಷ್ಟು ಮನೆಯಲ್ಲಿದ್ದಾಗ ಈ ಸರಳವಾದ ಆಹಾರ ಕ್ರಮಗಳನ್ನು ಪಾಲಿಸಿ ಸುಲಭವಾಗಿ ಜೀರ್ಣವಾಗುವಂಥ ಆಹಾರಗಳಿರಬೇಕು. ಇವಾಗ ಏನಾಗ್ತಾಯಿದೆ ಅಂತೇಳಿದರೆ, ನಂಗೆ ತಿಳಿದ ಮಟ್ಟಿಗೆ ಎಲ್ಲ ಸ್ಟಾರ್ಸ್, ಸೆಲೆಬ್ರಿಟೀಸ್ ಅವರೆಲ್ಲ ರಾತ್ರಿ ಊಟನ 7 ಗಂಟೆ ಒಳಗಡೆ ಮುಗಿಸ್ತಾ ಇದ್ದಾರೆ. 7 ಗಂಟೆ, ಅದಕ್ಕೆ ಕಿಮೋ ಏನೋ ಹೇಳ್ತಾರೆ, ಕಿಮೋ ಡಯಟಿಂಗ್ ಏನೋ ಹೇಳ್ತಾರೆ. ರಾತ್ರಿ ಊಟನ 7 ಗಂಟೆ ಒಳಗಡೆ ಉಪಯೋಗಿಸ್ಬೇಕು, ಮುಗಿಸ್ತಾ ಇದ್ದಾರೆ.
ಅದಕ್ಕೆ ನಮ್ಮದು ಇವಾಗ ಊಟ ಎಷ್ಟೊತ್ತಿಗಿದೆ? ರಾತ್ರಿ 12 ಗಂಟೆ. ರಾತ್ರಿ ಊಟ ಮಾಡೋದೇ ಕೆಲವರೆಲ್ಲ ಎಲ್ಲ ಕೆಲಸಗಳು, ಕೆಲವು ನೀವು ಈ ಮಾರ್ಕೆಟ್ ಗಿರ್ಸ್ ಬಿಸ್ನೆಸ್ ಮ್ಯಾನ್ಗಳನ್ನ ನೋಡಿ, ಅವರು ರಾತ್ರಿ ಊಟ ಎಲ್ಲ ಅಂಗಡಿ ಮುಚ್ಚಾದ ಮೇಲೆ ಬಂದ್ಬಿಟ್ಟು ಊಟ ಮಾಡೋದು, 12 ಗಂಟೆಗೆ ಊಟ ಮಾಡ್ತಾರೆ. ಹೇಗಿದೆ ನಿಯಮ? ದೇವರು ಜೊತೆಗೆ ಅವ್ರ ಪಾರ್ಟಿಗಳಿಗೆ ಹೋಗಿರ್ತಾರೆ. ಪಾರ್ಟಿಯಲ್ಲೂ ಕೂಡ ಪಾರ್ಟಿಯೆಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಕೆಲವ್ರು ಮನೆಯಲ್ಲೇ ಇಲ್ಲಪ್ಪ ನಾನು ಇಲ್ಲಿ ಊಟ ಮಾಡಲ್ಲ, ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ. ಏನು ಪ್ರಯೋಜನ? ಮನೆಗೆ ಹೋಗಿ ಊಟ ಮಾಡಿ ಏನು ಪ್ರಯೋಜನ ಇಲ್ವಾ? ರಾತ್ರಿ ಊಟನ ಬೇಗ ಮಾಡಬೇಕು, ಬೇಗ ಮಲ್ಕೋಬೇಕು ಅಂತ ಇದೆ. ನಾವೇನು ಮಾಡ್ತಾಯಿದ್ದೀವಿ? ರಾತ್ರಿ 12 ಗಂಟೆ 2 ಗಂಟೆಗೆ ಮಲ್ಗೋರು ಇದ್ದಾರೆ. ಈ IT BT ಕಂಪ್ನಿಗೆ ಹೋಗೋರೆಲ್ಲ ನೀವು ರಾತ್ರಿಯಲ್ಲೇ ಇದ್ದಿರ್ತಾರೆ, ಬೆಳಿಗ್ಗೆ ಮಲ್ಕೊಳ್ತಾರೆ. ಕೆಲವರು ಏನು ಮಾಡಿರಲ್ಲ, ಆದರೂ ಕೂಡ ಅವ್ರು ರಾತ್ರಿ ಮೇಲ್ಕೊಳ್ಳು. ಏನು ಕೇಳಿದ್ರೆ ನಿದ್ದೆ ಬರಲ್ಲ ಸರ್, ನಿದ್ರೆನೇ ಬರಲ್ಲ. ಇವಾಗೆಲ್ಲ ಏನಾಗಿದೆ, ನಿದ್ರೆ ಬರದೇ ಇರೋ ಕಾಯಿಲೆ ಹಿಂದಿನ ಕಾಲದಲ್ಲಿ ಫಾರಿನಲ್ಲಿ ಇರ್ತಾಯಿತ್ತು. ಇಸ್ನೋಮಿಯಾ ಅಂತ ಅದನ್ನು ಕರೀತಾರೆ. ನಿದ್ರೆ ಬರದೇ ಇರೋ, ಅದಕ್ಕೆ ಮಾತ್ರೆ ತೊಗೊಂಡೇ ನಿದ್ರೆ ಮಾಡೋದು ಅವರು. ಆ ಕಾಯಿಲೆ ಏನಾಗ್ಬಿಟ್ಟಿದೆ, ಆ ಕಾಯಿಲೆ ನಮ್ಮ ಇಂಡಿಯಾದಲ್ಲಿ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾವೇನು ಮಾಡ್ತಾಯಿದ್ದೀವಿ, ಇನ್ನು ಯೋಗ ಪದ್ಧತಿಯನ್ನು, ನಮ್ಮ ಯೋಗದ ಶಿಸ್ತು ಕ್ರಮಬದ್ಧವಾದ ಜೀವನವನ್ನು ನಾವು ವಿದೇಶಿಯರು ಫಾಲೋ ಮಾಡ್ತಿದ್ದಾರೆ. ಇವಾಗ ನಾವೇನು ಮಾಡ್ತಾಯಿದ್ದೀವಿ, ಅವ್ರ ಪದ್ಧತಿಗಳನ್ನು ನಾವು ಫಾಲೋ ಮಾಡ್ತಾಯಿದ್ದೀವಿ. ಅವ್ರ ಕಾಯಿಲೆಗಳೆಲ್ಲ ನಮಗೆ ಕೊಡ್ತಾಯಿದ್ದಾರೆ, ನಮ್ದು ಇದನ್ನೆಲ್ಲ ಅವ್ರು ತೊಗೊಳ್ತಾ ಇದ್ದಾರೆ. ಒಳ್ಳೆಯದನ್ನೆಲ್ಲ ಅವ್ರು ತೊಗೊಳ್ತಾ ಇದ್ದಾರೆ, ಅವ್ರು ಕೆಟ್ಟದ್ದೆಲ್ಲ ನಮಗೆ ಕೊಡ್ತಾಯಿದ್ದಾರೆ. ಇದು ಸರಿನಾ ತಪ್ಪಾ ನಾವೇ ಯೋಚನೆ ಮಾಡಬೇಕು. ಯಾಕಂದರೆ ಯೋಗ ಬಂದ್ಬಿಟ್ಟು ನಮ್ಮ ಇಂಡಿಯಾದಿಂದನೇ, ನಮ್ಮ ದೇಶದಲ್ಲೇ ಉತ್ಪತ್ತಿಯಾಗಿದ್ದು. ಅದಕ್ಕೆ ತುಂಬ ಉದಾಹರಣೆಗಳೆಲ್ಲ ಇದೆ. ತುಂಬ ದೇಶದಲ್ಲೇ ಉತ್ಪತ್ತಿಯಾಗಿರೋದು, ನಮ್ಮ ದೇಶನೇ ಅದಕ್ಕೆ ಇದಕ್ಕೊಂದು ಏನೋ ಹೇಳ್ತಾಯಿದ್ರು ಅದಕ್ಕೆ. ಇದನ್ನು ನಮಗೆ ಏನೋ ಶಿಪ್ ಅಂದರೆ ಏನೋ ಮೆಂಬರ್ಶಿಪ್ಪೋ ಏನದು ಅದಕ್ಕೆ ನಮಗೆ ಹಕ್ಕುಪತ್ರ, ನಮ್ಮ ಮೂಲ ಯೋಗದ ಹಕ್ಕುಪತ್ರ ನಮ್ಮದೇ ಅಂತ ಕೇಳುವಂಥ ವಿಧಾನ ಅದು ಖಂಡಿತ ಇಂಡಿಯಾದ್ದೇ. ಬೇರೆಯವ್ರು ಯಾರೋ ದೇಶದವ್ರು ಕೇಳಿದರು, ಇಲ್ಲ, ಅದು ಇಂಡಿಯಾದೇ. ಅದಕ್ಕೋಸ್ಕರನೇ ಇಂಡಿಯಾದಲ್ಲಿ ಮೋದಿ ಅವರು, ನಿಮ್ಗೆ ಹೇಳ್ದೆ ನಾನು, ಮೋದಿ ಬಗ್ಗೆ ಹೇಳ್ತಾ ಇದ್ದೆ ನಾನು. ಮೋದಿ ಮೊದಲು MLAನೂ ಆಗಿರಲಿಲ್ಲ, ಪ್ರಧಾನಮಂತ್ರಿನೂ ಆಗಿರಲಿಲ್ಲ. ಆವಾಗ ನಮ್ಮ ಕೇಂದ್ರದ ಅವರು ವಿದ್ಯಾರ್ಥಿ ಆಗ ಅವರು ಇವಾಗ ಪ್ರಧಾನಮಂತ್ರಿ ಆದರು. ಆಮೇಲೆ ಬಂದ ಪ್ರಧಾನಮಂತ್ರಿ ಆದಮೇಲೂ ಕೂಡ ಒಂದು ಸರಿ ನಮ್ಮದು ಕೇಂದ್ರದ ಒಂದು ಉದ್ಘಾಟನೆಗೆ ಬಂದಿದ್ದರು ಅವರು, ಬಂದಿದ್ದರು. ಯೋಗದ ಇವಾಗಲೂ ಕೂಡ ಯೋಗದ ಮಾರ್ಗದರ್ಶನ ನೀಡ್ತಾ ಇರೋರು ನಾಗೇಂದ್ರ ಅವರು, ಡಾಕ್ಟರ್ ನಾಗೇಂದ್ರ ಈಗಲೂ ಕೂಡ. ಆದರೆ ನಮ್ಮದು ಕೇಂದ್ರದ ಯೋಗದ ಉದ್ದೇಶನೇ ಏನು ನಿಮ್ಗೆ ಹೇಳಿದೆ ನಾನು, ಇದೆಲ್ಲ ಬಂದು ಎಲ್ಲ ವೈಜ್ಞಾನಿಕವಾಗಿ ಸಂಶೋಧನೆಗೆ ಒಳಪಟ್ಟಿದೆ.
100% ಈ ಸಂಶೋಧನೆಯನ್ನು ಮಾಡಿ, ಕ್ಯಾನ್ಸರ್ ಸಂಶೋಧನೆ ಮಾಡಿ ಅದರಲ್ಲಿ ಕ್ಯಾನ್ಸರ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ನೀವು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅಮೇರಿಕನ್ ಇನ್ಸ್ಟಿಟ್ಯೂಷನ್. ನಾವು ಈ ಕೇಂದ್ರದಲ್ಲಿ ನಮ್ಮದು ಏನಪ್ಪ ಅಂತೇಳಿದ್ರೆ ಎಲ್ಲ ಕಾಯಿಲೆಗಳಿಗೆ ಚಿಕಿತ್ಸೆ ದೊರೆಯುತ್ತೆ. ಯೋಗ ಚಿಕಿತ್ಸೆ, ಆಹಾರ ಚಿಕಿತ್ಸೆ, ಮತ್ತು ನಿಮ್ಮ ಜೀವನದ ಶೈಲಿ ನಿಮ್ಗೆ ಹೇಳಿದೆ ನಾನು, ಈ ಥರ ಪದ್ಧತಿಗಳನ್ನೆಲ್ಲ ನಾವು ಮಾಡಬೇಕಾಗತ್ತೆ. ಯಮ ನಿಯಮಗಳನ್ನು ಫಾಲೋ ಅದೆಲ್ಲ ಅಲ್ಲಿ ನಿಮ್ಗೆ ಸಿಕ್ಕತ್ತೆ. ನಮ್ಗೆ ಅಲ್ಲಿ ಬೆಳಿಗ್ಗೆ ಹೇಗೆಪ್ಪ ಏಳಿಸ್ತಾ ಇದ್ರಪ್ಪ ಅಂತೇಳಿದ್ರೆ 4 ಗಂಟೆಗೆ ಏಳಬೇಕಾಗಿತ್ತು. 4 ಗಂಟೆಗೆ ಎದ್ದು 5 ಗಂಟೆಗೆಲ್ಲ ರೆಡಿ ಇರಬೇಕು. 5 ಗಂಟೆಗೆ ಯೋಗಾಸನ ಮಾಡ್ತಾಯಿದ್ವಿ. 5 ಗಂಟೆಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ಯೋಗಾಸನ ಅಂತೇಳಿದರೆ ಆಸನಗಳು ಮಾಡ್ತಾ ಇರಲಿಲ್ಲ ನಾವು. ಮನಸ್ಸನ್ನು ಶುದ್ಧಿ ಮಾಡೋದಕ್ಕೆ ಪ್ರಾತಸ್ಮರಾಮಿ ಅಂತ ಆ ಶ್ಲೋಕಗಳನ್ನು ಹೇಳ್ತಾಯಿದ್ವಿ. ಒಂದು ಅರ್ಧ ಗಂಟೆ ಹೇಳ್ತಾಯಿದ್ವಿ. ಈಗಲೂ ಕೂಡ ಆ ಪದ್ಧತಿ ಇದೆ. ಮತ್ತು 8 ಗಂಟೆ ಕರೆಕ್ಟಾಗಿ 7 ಗಂಟೆ 8 ಗಂಟೆ ಕರೆಕ್ಟಾಗಿ ಟಿಫಿನ್ ಮುಗೀತಾಯಿತ್ತು. ಆಮೇಲೆ 8ರಿಂದ 9 ರೆಸ್ಟ್ ಆದಮೇಲೆ ಮತ್ತೆ ಕ್ಲಾಸಸ್ 9ರಿಂದ 12, 12 ಗಂಟೆ, 12 ಗಂಟೆಯಿಂದ 1 ಗಂಟೆ ಕರೆಕ್ಟಾಗಿ ಊಟ ಕೊಡೋರು. ಈ ಥರ ನಿಯಮಗಳು ಮಾಡಿದಾಗ ಅಲ್ಲಿ ಆರೋಗ್ಯ ನಮಗೆ ತುಂಬ ಚೆನ್ನಾಗಿ ಸುಧಾರಣೆ ಆಯಿತು. ಮತ್ತು ನಾವು ಹೋಗಿ ಸರ್ಟಿಫಿಕೇಟ್ ಮಾಡಬೇಕು ಅಂತಲೇ ಯೋಗದಲ್ಲಿ ತುಂಬ ಉತ್ಸಾಹ ಇದ್ದರಿಂದ ಮತ್ತು ನಂಬಿಕೆ ಮತ್ತು ಉತ್ಸಾಹ ಮತ್ತು ನನ್ನಲ್ಲಿ ಅದ್ರ ಬಗ್ಗೆ ತುಂಬ ತುಡಿತಾ ಇತ್ತು. ಅದಕ್ಕೋಸ್ಕರ ನಾನು ಅಲ್ಲಿ ಮಾಡಿದ್ದು. ಆಮೇಲೆ ಥೆರಪಿ ಮಾಡಿದ್ದು ಸಾಗರ್ ಅಪೋಲೋ ಹಾಸ್ಪಿಟಲಲ್ಲಿ ಥೆರಪೆಟಿಕ್ಕಾಗಿ. ಮತ್ತು ಇವು ನಾಗರತ್ನ ಅವ್ರ ಮಾರ್ಗದರ್ಶನದಲ್ಲಿ ಈಗಲೂ ಕೂಡ ಎಲ್ಲ ಕಾಯಿಲೆಗಳಿಗೆ ಅವ್ರ ಮಾರ್ಗದರ್ಶನದಲ್ಲಿ ನಾನು ಅವರನ್ನು ಕಾಯಿಲೆಗಳನ್ನು ಅಟೆಂಡ್ ಮಾಡ್ತೀನಿ. BP ಆಗ್ಬೋದು, ಕ್ಯಾನ್ಸರ್ ಸ್ಪೆಷಲಿಸ್ಟ್ ಇನ್ ನಾವು ಬ್ಯಾಕ್ ಪೇಯ್ನ್ ಮತ್ತು ನೀ ಪೇಯ್ನಲ್ಲಿ ಸ್ಪೆಷಲಿಸ್ಟ್ ನಾವು. ಬ್ಯಾಕ್ ಪೇಯ್ನ್ ಮತ್ತು ನೀ ಪೇಯ್ನ್, ಹೈಪರ್ ಟೆನ್ಷನ್ ಆರಾಮಾಗಿ ಹೋಗುತ್ತೆ, ಆರಾಮಾಗಿ ಕಂಟ್ರೋಲ್ ಮಾಡ್ಬೋದು ಹೈಪರ್ ಟೆನ್ಷನ್. ಈ ಕಾಯಿಲೆಗಳ ಬಗ್ಗೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಈಗ ನಿಮಗೆ ಯೋಗದ್ದು ಉದಾಹರಣೆ ಕೊಟ್ಟೆ. ಯೋಗದ ಮೂಲ ಗುರು ಬಂದ್ಬಿಟ್ಟು ನಾಗೇಂದ್ರ ಅವರು ತುಂಬ ಶ್ರಮ ಪಟ್ಟಿದ್ದಾರೆ. ಇದು ಈ ಯೋಗ ದಿನಾಚರಣೆ, ವಿಶ್ವ ಯೋಗ ದಿನಾಚರಣೆ ಮಾಡೋದಕ್ಕೋಸ್ಕರ ಹಿಂದಿನ ರೂವಾರಿ ನಾಗೇಂದ್ರ ಅವರು, ನಾಗೇಂದ್ರ ಮತ್ತು ಡಾಕ್ಟರ್ ನಾಗರತ್ನ ಅವರು, ಇವರೆಲ್ಲ ತುಂಬ ಶ್ರಮ. ಅದ್ರ ಜೊತೆ ಕೆಲವರು ತುಂಬ ಜನನೂ ಇದ್ದಾರೆ. ಈ ಮೋದಿಯವರು ಇದ್ದಿದ್ದರಿಂದ ನಮಗೆ ಇದು ತುಂಬ ಅನುಕೂಲ ಆಯಿತು. ಇವಾಗ ಆಹಾರದ ಬಗ್ಗೆ ಕೇಳಿದೆ ನಾನು. ಆಹಾರ, ರಾತ್ರಿ ಆಹಾರ ಇಷ್ಟರೊಳಗಡೆನೇ ಆಗಬೇಕು, 7 ಗಂಟೆ. ಜಾಸ್ತಿ ಅಂತೇಳಿದರೆ 9ರಿಂದ 10 ಗಂಟೆ ಒಳಗಡೆ ಊಟ ಮಾಡಿ. ಇಲ್ಲ ಅಂತೇಳಿದ್ರೆ 10 ಗಂಟೆ ಮೇಲೆ ಮಾಡಿದ್ರೆ ಜೀರ್ಣ ಆಗೋದು ತುಂಬ ಕಷ್ಟ. ಜೀರ್ಣ ಆದ್ರೂ ಕೂಡ ನೀವು ಎಲ್ಲ ಇವಾಗ ಎಕ್ಸಾಂಪಲ್ಸ್ ಕೆಲಸ ಮಾಡಲೇಬೇಕು. ಕೆಲಸ ಮಾಡಿದ್ರೆ ಸ್ಟ್ರೈನ್ ಆಗಲ್ವಾ ನಿಮಗೆ? ಟೈಮ್ ಕೆಲಸ ಮುಗಿಸ್ಬಿಟ್ರೆ ನೀವು ಫೀ ಓಕೆ, ಅದಕ್ಕಿಂತ ಜಾಸ್ತಿ ಓವರ್ ಟೈಮ್ ಕಟ್ಬಿಟ್ರೆ, ಅದೇ ಥರ ನಾವು ನಮ್ಮ ದೇಹದ ಎಲ್ಲ ಇಂದ್ರಿಯಗಳಿಗೆ ಓವರ್ ಟೈಮ್ ಕೊಡ್ತಾಯಿದ್ದೀವಿ ನಾವು.
ಓವರ್ ಟೈಮ್ ಕೊಟ್ಟರೆ ಎಷ್ಟು ಸುಸ್ತಾಗುತ್ತೆ ಯೋಚನೆ ಮಾಡಿ. ಅದೇ ಥರ ನಮ್ಮ ದೇಹಕ್ಕೆ ಓವರ್ ಟೈಮ್ ಕೊಡಬೇಡಿ. ಓವರ್ ಟೈಮ್ ಕೊಟ್ಟಷ್ಟು ನಮ್ಮ ಆರೋಗ್ಯ ಕ್ಷೀಣಿಸ್ತಾ ಹೋಗುತ್ತೆ. ಇದರಿಂದ ರಾತ್ರಿ ಆಹಾರ ತುಂಬ ಜೀರ್ಣ ಇರಲಿ. ಯಾವ ಥರ ಆಹಾರ ತೊಗೋಬೇಕಂತ ಹೇಳಿದ್ರೆ ತುಂಬ ಲಿಕ್ವಿಡ್ ಇರ್ಬೋದು, ಎಲ್ಲ ಹಣ್ಣುಗಳಿರ್ಬೋದು. ಆದಷ್ಟು ಅನ್ನನ ಕಮ್ಮಿ ಮಾಡಿ, ಅನ್ನ ತಿನ್ನೋಕ್ಕೆ ಹೋಗಬೇಡಿ ಜಾಸ್ತಿ. ಅನ್ನ ತಿಂದರೆ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ ಜಾಸ್ತಿ ಹೊಟ್ಟೆ ಬರುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಅನ್ನ ತಿನ್ನಬೇಡಿ. ಅನ್ನ ತಿಂದ್ರೇ ಹೊಟ್ಟೆ ಬರೋದು. ನೀವು ಕೆಲವರೆಲ್ಲ ಸಾರ್ ತುಂಬ ಹೊಟ್ಟೆ ಬಂದ್ಬಿಡ್ತು ಸಾರ್, ನಂದು ಹೊಟ್ಟೆ ಕರಗಿಸ್ಬೇಕು ಅಂತ ಬರ್ತಾರೆ. ಆದರೆ ಅವ್ರನ್ನ ವಿಚಾರಿಸಿದಾಗ ಜಾಸ್ತಿ ಅನ್ನ ತಿಂತಾರೆ. ತರಕಾರಿಗಳಿಗಿಂತ ಅನ್ನ ತಿನ್ನೋದು ಜಾಸ್ತಿ. ಜಾಸ್ತಿ ತರಕಾರಿಗಳು, ಹಣ್ಣುಗಳು ಮತ್ತು ಈ ನೀರನ್ನು ಕುಡಿಬೋದು. ಮತ್ತು ಜಾಸ್ತಿ ಸುಲಭವಾಗಿ ಜೀರ್ಣ ಆಗುವಂಥ ಆಹಾರಗಳು ತಿನ್ನಿ. ರಾತ್ರಿ ತುಂಬ ಮಸಾಲೆ ಇರೋದನ್ನು ತಿನ್ನಬೇಡಿ. ಮಸಾಲೆ ಇರೋದು ತಿಂದರೆ ಜೀರ್ಣ ಆಗೋದು ತುಂಬ ಕಷ್ಟ. ಈ ರೀತಿ ರಾತ್ರಿ ಊಟನ 11 ಗಂಟೆ ಒಳಗಡೆ ಅಥವಾ 10 ಗಂಟೆ ಒಳಗಡೆ ಮುಗಿಸಿ. ರಾತ್ರಿ ಎಷ್ಟು ಗಂಟೆಗೆ ನೀವು ನಾರ್ಮಲಾಗಿ ಊಟ ಮಾಡಬೇಕು ಅಂತ ಹೇಳಿದ್ರೆ 8 ಗಂಟೆ ಒಳಗಡೆ ಮಾಡಿದ್ರೆ ಬೆಸ್ಟ್. ಇನ್ನೂ ಸ್ವಲ್ಪ ಪರವಾಗಿಲ್ಲ ಅಂದರೆ 9 ಗಂಟೆ, ಇನ್ನೂ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ರೆ 10 ಗಂಟೆ ಒಳಗಡೆ ಊಟ ಮುಗಿಸಿ. ಅದು ಬೆಸ್ಟ್ ಟೈಮ್. ಇಲ್ಲ ಅಂತೇಳಿದ್ರೆ ನಿಮ್ಮ ಆರೋಗ್ಯ ಕ್ಷೀಣಿಸ್ತಾ ಹೋಗುತ್ತೆ. ಇದು ರಾತ್ರಿ ಆಹಾರದ ನಿಯಮ. ಎಸ್, ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಆಹಾರ ತೆಗೆದುಕೊಂಡ್ವಿ ಮತ್ತು ಶಿಸ್ತುಬದ್ಧವಾದ ಜೀವನವನ್ನು ಯಾವ ರೀತಿ ಅಳವಡಿಸ್ಕೋಬೇಕು ನಾವು, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಬರ್ತೀನಿ. ದಯವಿಟ್ಟು ಇದೇ ರೀತಿ ನಮ್ಮ ಸಂಚಿಕೆಯನ್ನು ವೀಕ್ಷಿಸಿ ಮತ್ತು ಬೇರೆಯವರೊಡನೆ ಹಂಚ್ಕೊಳ್ಳಿ. ಯಾಕಂತೇಳಿದ್ರೆ ನಾವು ಬೇರೆಯವ್ರಿಗೆ ಹೇಳಲಿಲ್ಲ ಅಂತೇಳಿದ್ರೆ ಬರೀ ನಾವೇ ಸ್ಟೋರ್ ಮಾಡಿಕೊಂಡ್ರೆ ಆಗಲ್ಲ, ಇಲ್ಲಿ ತೊಗೊಂಡಿರೋದನ್ನು ಕೊಟ್ಬಿಡ್ಬೇಕು ಇಲ್ವಾ? ಅದಕ್ಕೋಸ್ಕರನೇ ನಾನು ಇಷ್ಟು ವರ್ಷ ಏನು ನಾನು ಸಂಪಾದನೆ ಮಾಡಿದ್ದೀನಿ ವಿದ್ಯೆನ, ಅದನ್ನು ನಿಮ್ಮಲ್ಲಿ ಹಂಚ್ಕೋಬೇಕು ಅಂತೂ ಆ ಒಂದು ಕಾರಣದಿಂದನೇ ಅಷ್ಟೇ ಹೊರತು ಇದನ್ನು ಪಬ್ಲಿಸಿಟಿ ಮಾಡಬೇಕು ಅನ್ನೋ ವಿಧಾನ ಅಲ್ವೇ ಅಲ್ಲ. ಅದಕ್ಕೋಸ್ಕರ ಇದನ್ನು ಪ್ಲೀಸ್ ಎಲ್ಲರೂ ನಿಮ್ಮ ಸ್ನೇಹಿತರೊಡನೆ, ನಿಮ್ಮ ಬಂಧು ಬಾಂಧವರೊಡನೆ ಎಲ್ಲ ಹಂಚ್ಕೊಳ್ಳಿ. ಈ ಥರ ಇದೆ ಅಂತೇಳಿ ಅವರು ಕೂಡ ನೋಡೋದಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು.